भारत माता की जय, बोलो भारत माता की जय, बोलो भारत माता। ವಿಜಯಪುರ ಜಿಲ್ಲೆಯ ಸ್ವಾಭಿಮಾನದ ಪ್ರತೀಕವಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸಕ್ಕೆ ಹೋಗ್ತಾ ಇದ್ದೇನೆ. ಇನ್ನೂವರೆಗೂ ನನಗೆ ಭಾರತೀಯ ಜನತಾ ಪಕ್ಷದ ಹಿರಿಯರಲ್ಲಿ, ಪಕ್ಷದ ಮುಖಂಡರಲ್ಲಿ ಅತೀವವಾದ ಒಂದು ವಿಶ್ವಾಸ ಇದೆ. ಖಂಡಿತವಾಗಿಯೂ ಅವರು ನನ್ನ ಒಂದು ಕೋರಿಕೆಯನ್ನು, ವಿಜಯಪುರ ಜಿಲ್ಲೆಯ ಸ್ವಾಭಿಮಾನಿ ಮತದಾರ ಬಂಧುಗಳ ಒಂದು ಅಳಲನ್ನು ಅರ್ಥ ಮಾಡಿಕೊಂಡು ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ ನ್ಯಾಯವನ್ನು ಒದಗಿಸ್ತಾರೆ ಅಂತ ಒಂದು ಭರವಸೆ ಅವ್ರನ್ನ ಇಟ್ಕೊಂಡಿದ್ದೇನೆ. ಇವತ್ತು ವಿಜಯಪುರದ ಅಧಿಪತಿಯಾದಂತಹ ಶ್ರೀ ಸಿದ್ದರಾಮೇಶ್ವರನ ಒಂದು ಪೂಜೆ ಮಾಡಿ ಆ ತಂದೆಯ ಆಶೀರ್ವಾದ ತೆಗೆದುಕೊಂಡು, ಗೋಮಾತೆಯ ಒಂದು ಪೂಜೆ ಮತ್ತು ಆಶೀರ್ವಾದ ತೆಗೆದುಕೊಂಡು ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ನಾಮಪತ್ರವನ್ನು ಅಧಿಕೃತವಾಗಿ ಸಲ್ಲಿಸ್ತಾ ಇದ್ದೇವೆ. ವಿಜಯಪುರ ಜಿಲ್ಲೆಯ ಸಮಸ್ತ ಸ್ವಾಭಿಮಾನಿ ಮತದಾರ ಬಂಧುಗಳು, ಯುವ ಮಿತ್ರರು, ಜಿಲ್ಲೆಯ ಒಂದು ಸಮರ್ಥ ಸಮಗ್ರ ಅಭಿವೃದ್ಧಿಗಾಗಿ, ಯುವಜನತೆಯ ಒಂದು ಭವಿಷ್ಯಕ್ಕಾಗಿ, ರೈತರ ಸುಭಿಕ್ಷತೆಗಾಗಿ ಅವರೆಲ್ಲರೂ ಬಂದು ಆಶೀರ್ವಾದ ಮಾಡಿ ನನ್ನ ವಿಜಯಕ್ಕೆ ತಾವುಗಳು ಸಾಥ್ ಕೊಟ್ಟಂತಹ ವಿಶ್ವಾಸ ಇಟ್ಕೊಂಡಿದ್ದೇನೆ. ಬನ್ನಿ, ಜೊತೆಗೂಡಿ ಅಡ್ಜಸ್ಟ್ಮೆಂಟ್ ಇಲ್ಲಿಗೆ ನಿಲ್ಲಲಿ, ನಮ್ಮ ಜಿಲ್ಲೆಗೆ ಸಮಗ್ರವಾದ ಅಭಿವೃದ್ಧಿ ಬರಲಿ ಅಂತ ನಾನು ವಿನಂತಿಸಿಕೊಂಡು ತಮ್ಮೆಲ್ಲರಲ್ಲಿ ಆಶೀರ್ವಾದವನ್ನು ಬೇಡ್ತೇನೆ.
ಸರ್, ಇದು ಯಾವ ರೀತಿಯಾಗಿ ರ್ಯಾಲಿ ಹಮ್ಮಿಕೊಂಡಿದ್ದೀರಾ ಏನು?
ನಾವು ಸರಳತೆಯಲ್ಲಿ ನಂಬಿಕೆ ಇಟ್ಟುಕೊಂಡವರು, ಯಾವುದೇ ಕಪ್ಪುತನ ನನ್ನಿಲ್ಲ, ಆಡಂಬರ ತೋರ್ಸೋಕ್ಕೆ. ಸೊ ಅತ್ಯಂತ ಸರಳವಾಗಿ ನನ್ನ ಮೇಲೆ ಪ್ರೀತಿ ಇಟ್ಟು, ವಿಶ್ವಾಸವಿಟ್ಟು, ಅಭಿಮಾನ ಇಟ್ಟು ಬಂದಂತಹ ನನ್ನ ಬಂಧು ಬಾಂಧವರು, ಮಿತ್ರರು, ಸ್ವಾಭಿಮಾನಿ ವಿಜಯಪುರ ಜನತೆಯ ಮತದಾರ ಬಂಧುಗಳ ಜೊತೆಗೆ ಅತ್ಯಂತ ಸರಳವಾಗಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ.
ಈಗ ಸಂಸದರು ಕೂಡ ಇವತ್ತೇ ಅವರು ಕೂಡ ರ್ಯಾಲಿಗೆ ಹೋಗ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಉಳ್ಳವರು ಶಿವಾಲಯ ಮಾಡೋರು ಮಾಡುವರಯ್ಯ, ನಾನೇನು ಮಾಡಿಲ್ಲ ಬಡವನಯ್ಯ, ಅವ್ರ ಆಡಂಬರ ಮಾಡಿದ ಸರಳವಾಗಿ ಹೋಗ್ತೀನಿ.
ಗುರುವಿನ ಮಾರ್ಗದರ್ಶನದಾಗೆ ಹೊರಟಿರಿ ಸರ್.
Thank you.
ಗುರುವಿನ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ಗುರುವಿನ ನಿರ್ದೇಶನದ ಅಡಿಯಲ್ಲಿ ನಾನು ಸಾಕ್ತಾ ಇದ್ದೇನೆ. ಗುರುವೇ ಸರ್ವಸ್ವ, ಗುರುಬ್ರಹ್ಮ ಗುರುದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ನಂಬಿದ್ದೇನೆ, ಗುರುವೇ ದಾರಿ ತೋರಿಸ್ತಾನೆ.
ಬಿಜೆಪಿ ಅವರು ಮನವೊಲಿಸುವಂತ ಪ್ರಯತ್ನ ಏನು ಮಾಡಲಿ?
ಭಾರತೀಯ ಜನತಾ ಪಕ್ಷದ ಹಿರಿಯರಲ್ಲಿ ವಿಶ್ವಾಸ ಇದೆ, ಅಚಲವಾದ ನಂಬಿಕೆ ಇಟ್ಕೊಂಡಿದ್ದೇನೆ. ಅವ್ರು ನ್ಯಾಯ ಕೊಡ್ತಾರೆ ಅನ್ನೋ ಭರವಸೆ ಈಗೂ ಇದೆ. ಹತ್ತೊಂಬತ್ತರ ಕಾಯೋಣ.
ಈಗ ಬಿಜೆಪಿ ಅವರು ಅಕಸ್ಮಾತ್ ನಿಮ್ ಮನವೊಲಿಸಿ ಏನಾದ್ರು ಹೇಳಿದ್ರೆ ಬಿಟ್ಕೊಡ್ತೀರಾ ಸರ್ ನೀವು?
ಮನವೊಲಿಕೆ ಒಂದೇ ಒಂದು ಕಂಡೀಷನ್ ಮೇಲೆ, ಅದು ವಿಜಯಪುರದ ಸಮಗ್ರ ಅಭಿವೃದ್ಧಿ, ವಿಜಯಪುರದ ಮತದಾರ ಬಂಧುಗಳಿಗೆ ನ್ಯಾಯ ಸಿಗಬೇಕು. ಇಂತಹ ಅಸಮರ್ಥ ಅಭ್ಯರ್ಥಿಯಿಂದ ನಮ್ಮ ಜಿಲ್ಲೆಗೆ ಸ್ವಾತಂತ್ರ್ಯವನ್ನು ನೀಡಬೇಕು ಅನ್ನೋದು ಒಂದೇ ನನ್ನ ಕಂಡೀಷನ್ ಇದೆ.
ಧನ್ಯವಾದ.
ಧನ್ಯವಾದ.